ಕರ್ನಾಟಕದ ಪೊಲಿಟಿಕಲ್ ಫ್ಯಾಕ್ಟರಿ ಅಂತ ಯಾವುದಾದ್ರೂ ಇದ್ರೆ ಅದು JDS. ಹಲವಾರು ಘಟಾನುಘಟಿ ನಾಯಕರು ದೇವೇಗೌಡರ ಗರಡಿಯಲ್ಲಿ ಬೆಳೆದಿದ್ದಾರೆ, ಆಮೇಲೆ ದೇವೇಗೌಡರನ್ನ ಬಿಟ್ಟು ಹೋಗಿ ರಾಜಕೀಯ ಮಾಡಿದ್ದಾರೆ. ಲೇಡೀಸ್ ಅಂಡ್ ಜೆಂಟ್ಲ್ಮನ್, ಕರ್ನಾಟಕದ ಪೊಲಿಟಿಕಲ್ ಫ್ಯಾಕ್ಟರಿ ಅಂತ ಯಾವುದಾದ್ರೂ ಇದ್ರೆ ಅದು JDS. ದೇವೇಗೌಡರ ಗರಡಿಯಲ್ಲಿ ಬೆಳೆದಿರುವ ನಾಯಕರ ಸಂಖ್ಯೆಗಳಿಗೆ ಕೊನೆ ಇಲ್ಲ. ಹಲವಾರು ಘಟಾನುಘಟಿ ನಾಯಕರು ದೇವೇಗೌಡರ ಗರಡಿಯಲ್ಲಿ ಬೆಳೆದಿದ್ದಾರೆ, ಆಮೇಲೆ ದೇವೇಗೌಡರನ್ನ ಬಿಟ್ಟು ಹೋಗಿ ರಾಜಕೀಯ ಮಾಡಿದ್ದಾರೆ, ಆಮೇಲೆ ದೇವೇಗೌಡರನ್ನೇ ಪರಮ ವೈರಿಗಳು ಅನ್ನೋ ಥರ ಜಿದ್ದಾಜಿದ್ದು ತೋರಿಸಿದ್ದಾರೆ. ಅಂತಹ ಫ್ಯಾಕ್ಟ್ರಿ ಓನರ್ HD ದೇವೇಗೌಡರು ಈಗ ಮತ್ತೆ ಫ್ಯಾಕ್ಟ್ರಿ ಶುರು ಮಾಡ್ತಾ ಇದ್ದಾರೆ. ಏನದು ವಿಶೇಷ? ಎಸ್ ವೀಕ್ಷಕರೇ, ಇದು ಈ ಹೊತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ರಾಜ್ಯದಲ್ಲಿ JDS ಮತ್ತೆ ತನ್ನ ಪ್ರಭುತ್ವ ತೋರಿಸ್ಲಿಕ್ಕೆ ರೆಡಿ ಆಗ್ತಾ ಇದೆ. ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಮಂತ್ರಿಯಾಗಿ ಹೋದ ಮೇಲೆ ರಾಜ್ಯದ ನಾಯಕತ್ವದಲ್ಲಿ ಕೆಲವು ಕೊರತೆಯಾಗಿತ್ತು. ರಾಜ್ಯದಲ್ಲಿ ಆ ಪ್ರಬುದ್ಧತೆ ಇಲ್ಲದೆ ಇರುವಂತಹ ನಾಯಕರು ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಮಾತುಗಳಿತ್ತು. ಕಾರ್ಯಕರ್ತರಲ್ಲಿ ಒಂಥರ ಉತ್ಸಾಹ ಕಮ್ಮಿಯಾಗಿತ್ತು. ಸರಿಯಾದಂಥ ನಾಯಕತ್ವ ಇಲ್ಲಿಯ ಕಾರ್ಯಕರ್ತರಿಗೆ ಸಿಕ್ಕಿರಲಿಲ್ಲ. ಏನೇ ವಿಷಯಗಳು ರಾಜ್ಯ ಸರ್ಕಾರದ ವಿರುದ್ಧ ಬಂದರೂ ಕೂಡ ಅದನ್ನು ವ್ಯವಸ್ಥಿತ ಮಟ್ಟದಲ್ಲಿ ಹೋರಾಟ ಮಾಡುವಂತಹ ದಿಟ್ಟ ನಾಯಕತ್ವದ ಕೊರತೆ JDSನಲ್ಲಿತ್ತು. ಬೇರೆ ಯಾವ JDS ನಾಯಕರು ಕೂಡ ಸಿದ್ದರಾಮಯ್ಯ, DK Shivakumar ಅವರನ್ನ ವಿರೋಧಿಸಿ ರಾಜಕೀಯ ಮಾಡುವಷ್ಟು, ಹೋರಾಟ ಮಾಡುವಷ್ಟು ಬದ್ಧತೆಯನ್ನು ತೋರಿಸ್ತಿರ್ಲಿಲ್ಲ. ಇಂತಹ ಸಂದರ್ಭದಲ್ಲಿ ದೊಡ್ಡಗೌಡರು, ದೇವೇಗೌಡರು ರಾಜಕೀಯ ಅಖಾಡಕ್ಕಿಳಿದಿದ್ದಾರೆ. ಹಾಸನಾಂಬೆಯ ದರ್ಶನದ ನಂತರ ಮುಂದೆ ಯಾವ ರೀತಿ ಮಾಡಬೇಕು ಕರ್ನಾಟಕದಲ್ಲಿ ರಾಜಕೀಯ ಅನ್ನುವಂಥ ತಂತ್ರವನ್ನು HD ದೇವೇಗೌಡರು ರೂಪಿಸ್ತಾ ಇದ್ದಾರೆ. ತನ್ನ ಮುಂದಿನ ದಳಪತಿಗಳಂತ ಯಾರು ಹೇಳ್ತಾರೆ, HD Kumaraswamy ಅವರಾಗಿರ್ಬೋದು, ಇತರೆ ನಾಯಕರ ಜೊತೆಗೆ ಸಮಾಲೋಚನೆ ನಡೆಸಿದ್ದಾರೆ. ಆ ಸಮಾಲೋಚನೆಯ ಒಟ್ಟಾರೆ ತೀರ್ಮಾನ ಏನು ಅಂದರೆ, HD Kumaraswamy ಅವರು ಇಂಡಿಯಾ ಬಿಟ್ಟು ಮಂಡ್ಯಕ್ಕೆ ಬರಬೇಕು ಅನ್ನುವಂಥದ್ದು. ಅಂದರೆ ಕೇಂದ್ರ ಸರ್ಕಾರದ ಗೊಡವೆಯನ್ನು ಬಿಟ್ಟು, ಇಡೀ ಭಾರತ ದೇಶದ ಚಿಂತೆಯನ್ನು ಬಿಟ್ಟು ಕರ್ನಾಟಕಕ್ಕೆ ಬನ್ನಿ, ಕರ್ನಾಟಕದಲ್ಲಿ ಪಕ್ಷ ಕಟ್ಟಬೇಕು, ಕರ್ನಾಟಕದಲ್ಲಿ ಪಕ್ಷವನ್ನು ಬೆಳೆಸಬೇಕು ಅನ್ನೋ ಅಜೆಂಡಾಕ್ಕೆ HD ದೇವೇಗೌಡರು ಬಂದಿದ್ದಾರಂತೆ.
ಎಸ್ ವೀಕ್ಷಕರೇ, ಪಾರ್ಲಿಮೆಂಟ್ ಚುನಾವಣೆಯ ನಂತರ ಮಂಡ್ಯದಿಂದ ಲೋಕಸಭೆಗೆ ಆಯ್ಕೆಯಾದಂಥ HD Kumaraswamy ಅವರು ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ. ಅದಾದಮೇಲೆ HD ದೇವೇಗೌಡರ ಫ್ಯಾಮಿಲಿಯವರನ್ನ ಹಣಿಲಿಕ್ಕೆ ರಾಜ್ಯ ಸರ್ಕಾರ ಯಾವ್ಯಾವ ರೀತಿ ತಂತ್ರಗಳನ್ನು ರೂಪಿಸಿತ್ತು ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. HD Revanna ಅವರ ಶ್ರೀಮತಿ ಭವಾನಿ ರೇವಣ್ಣ, ಪ್ರಜ್ವಲ್ ರೇವಣ್ಣ, ಮತ್ತೊಬ್ಬರು ಸೂರಜ್ ರೇವಣ್ಣ, ಇವರೆಲ್ಲರೂ ಕೂಡ ಜೈಲಿನ ದರ್ಶನವನ್ನು ಮಾಡ್ಕೊಂಡು ಬಂದರು. ಭವಾನಿ ರೇವಣ್ಣ ಅವ್ರನ್ನ ಹೊರತುಪಡಿಸಿ ಅವರು ನಿರೀಕ್ಷಿತ ಜಾಮೀನನ್ನ ಪಡೆದರು. ಆದರೆ ಪ್ರಜ್ವಲ್ ರೇವಣ್ಣ ಜೀವನದ ಕೊನೆಯವರೆಗೂ ಜೈಲಿನಲ್ಲಿ ಇರಬೇಕು ಅನ್ನುವ ಆದೇಶ ನ್ಯಾಯಾಲಯದಿಂದ ಬಂತು. ಅದಕ್ಕೆ ಕಾರಣಗಳು ಪ್ರಜ್ವಲ್ ಮಾಡಿರೋ ಅವಾಂತರಗಳು, ಅವನು ಮಾಡಿರೋ ಮಹಾಪರಾಧಗಳು, ಅವನು ಮಾಡಿರುವಂತಹ ಒಂದು ಹೀನ ಕೃತ್ಯಗಳು. ಅದೇ ರೀತಿ ಸೂರಜ್ ರೇವಣ್ಣ ಅವರು ಕೂಡ ಯಾವುದೋ ಒಂದು ಇದೇ ಅಶ್ಲೀಲತೆ ಈ ಕಾರಣದಿಂದನೇ ಜೈಲಿಗೆ ಹೋಗಿ ಬಂದರು. HD Revanna ಕೂಡ ಹೋಗಿ ಬಂದರು. ಮನೆ ಕೆಲಸದವರ ವಿರುದ್ಧ ಲೈಂಗಿಕ ಕಿರುಕುಳ ಪ್ರಕರಣದಲ್ಲಿ HD Revanna ಕೂಡ ಜೈಲಿಗೆ ಹೋಗಿ ಬಂದರು. ಅದಾದಾಗ ದೇವೇಗೌಡರ ಫ್ಯಾಮಿಲಿಗೆ ಏನಾಗಿತ್ತು, ಯಾವ ರೀತಿ ಮುಖ ಎತ್ಕೊಂಡು ತಿರುಗಬೇಕಿತ್ತು, ಏನು ಅನ್ನೋದು. ಅಂಥ ಸಂದರ್ಭದಲ್ಲಿ HD ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಮಂತ್ರಿಗಳಿದ್ರು. ಅವ್ರಿಗೂ ಕೂಡ ರಾಜ್ಯಕ್ಕೆ ಬರಲಿಕ್ಕೆ ಅಷ್ಟು ಮನಸ್ಸಿರ್ತಿರ್ಲಿಲ್ಲ. ಈ ರೀತಿಯ ಪ್ರಕರಣಗಳು, ಈ ರೀತಿಯ ಬೆಳವಣಿಗೆಗಳು, ಇದನ್ನು ಸಮರ್ಥಿಸ್ಕೊಳ್ಳಿಕ್ಕೂ ಆಗಲ್ಲ, ಇದನ್ನು ವಿರೋಧಿಸ್ಲಿಕ್ಕೂ ಆಗಲ್ಲ ಅನ್ನುವಂಥ ಒತ್ತಡ HD Kumaraswamy ಅವರಿಗಿತ್ತು. ಆದರೂ ಕೂಡ ಮಂಡ್ಯ, ಹಾಸನ, ಹಳೆ ಮೈಸೂರು ಭಾಗದ ಜನರ ಒತ್ತಾಯಕ್ಕೆ ಮಣಿದು ಹಲವು ಬಾರಿ ಕುಮಾರಸ್ವಾಮಿ ಅವರು ರಾಜ್ಯಕ್ಕೆ ಬಂದರು. ರಾಜ್ಯದ ಕಾರ್ಯಕರ್ತರ ಕಷ್ಟಗಳನ್ನು ಕೇಳಿದರು, ಸಾಧ್ಯವಾದಷ್ಟು ಸ್ಪಂದನೆಯನ್ನು ಮಾಡಿದರು, ಪರಿಹಾರವನ್ನು ನೀಡಿದರು. ಆದರೆ ರಾಜ್ಯ ಸರ್ಕಾರ ಜಿದ್ದಿಗೆ ಬಿದ್ದವರಂತೆ HD Kumaraswamy ಮತ್ತು ಕುಟುಂಬದ ವಿರುದ್ಧ ಯಾವ್ಯಾವ ಪ್ರಕರಣಗಳನ್ನು ಬಂದರೂ ಕೂಡ ಅವುಗಳನ್ನು ಗಂಭೀರವಾಗಿ ಪರಿಗಣಿಸಿ ಕ್ರಮಗಳನ್ನು ಕೈಗೊಳ್ತಲೇ ಬಂತು. ಆದರೆ ಈಗ ಪರಿಸ್ಥಿತಿ ಬದಲಾಗ್ತಾ ಇದೆ. ಈಗ ರಾಜ್ಯದಲ್ಲಿ ಅಧಿಕಾರ ಹಸ್ತಾಂತರದ ಪರ್ವ ಶುರುವಾಗಿದೆ. ಅಧಿಕಾರ ಹಸ್ತಾಂತರದ ಬಗ್ಗೆ ಚರ್ಚೆಗಳು ಶುರುವಾಗ್ತಾ ಇದ್ದಾವೆ. DK Shivakumar ಹೇಳ್ತಿದ್ದಾರೆ ಬಿಜೆಪಿಗೆ ಹೋಗ್ತಾರೆ ಅನ್ನುವಂಥ ಮಾತುಗಳಿದೆ ಅಂತ. ಇಂತಹ ಸಂದರ್ಭದಲ್ಲಿ HD Kumaraswamy ಅವರು ದಿಲ್ಲಿಯಲ್ಲಿ ಕೂತ್ರೆ ಕರ್ನಾಟಕದಲ್ಲಿ ಆಗಲ್ಲ. HD Kumaraswamy ಅವರು ಬರಬೇಕು ಬೆಂಗಳೂರಿಗೆ, ಕರ್ನಾಟಕದಲ್ಲಿ ಓಡಾಡಬೇಕು, ಪಕ್ಷವನ್ನು ಸಂಘಟಿಸಬೇಕು, ಈ ಮೂಲಕ ರಾಜಕೀಯ ವಿರೋಧಿಗಳಿಗೆ ಬಿಸಿ ಮುಟ್ಟಿಸ್ಬೇಕು ಅನ್ನುವಂಥ ತೀರ್ಮಾನಕ್ಕೆ ದೊಡ್ಡಗೌಡರು ಬಂದಿದ್ದಾರಂತೆ. ಎಸ್ ವೀಕ್ಷಕರೇ, JDSನ ಗರಡಿಯಲ್ಲಿ ಬೆಳೆದ ನಾಯಕರಿಗೆ ಕೊನೆಯೇ ಇಲ್ಲ. ಹಲವು ನಾಯಕರು JDS ಗರಡಿಯಲ್ಲಿ ಬೆಳೆದಿದ್ದಾರೆ. ಈಗಿರುವ ಸಚಿವ ಸಂಪುಟದ ಸುಮಾರು ಮುಕ್ಕಾಲು ಭಾಗ ಶಾಸಕರು ಕೂಡ JDS ಗರಡಿಯಲ್ಲಿ ಬೆಳೆದವರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಒಳಗೊಂಡು. ಇಂತಹ ಸಂದರ್ಭದಲ್ಲಿ HD Kumaraswamy ಅವರು ದಿಲ್ಲಿಗೆ ಹೋದಾಗ ಕರ್ನಾಟಕದಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡು ರಾಜ್ಯವನ್ನು ಕಟ್ಟುವಂತಹ ತಾಕತ್ತನ್ನು, ಧೈರ್ಯವನ್ನು, ಪ್ರತಿಭೆಯನ್ನು, ಸಾಧನೆಯನ್ನು ಯಾವ JDS ನಾಯಕರಿಗೂ ಮಾಡಲಿಕ್ಕಾಗಿಲ್ಲ. ಕಾರಣ ಏನು? ಅನಿವಾರ್ಯವಾಗಿ ನಿಖಿಲ್ ಕುಮಾರಸ್ವಾಮಿ ರಾಜ್ಯಾದ್ಯಂತ ಓಡಾಡಿದರು. ಅನಿವಾರ್ಯವಾಗಿ ನಿಖಿಲ್ ಕುಮಾರಸ್ವಾಮಿ ಕಾರ್ಯಕರ್ತರ ಮೀಟಿಂಗನ್ನು ಮಾಡ್ತಾ ಇದ್ರು. ಇನ್ನುಳಿದ ಹಿರಿಯ JDS ನಾಯಕರು, JDS ಶಾಸಕರು ಪಕ್ಷಕ್ಕೂ ತಮಗೂ ಸಂಬಂಧವೇ ಇಲ್ಲ ಅನ್ನೋ ಥರ ವರ್ತಿಸಿದ್ರು. ಇದರಲ್ಲಿ ವಿಶೇಷವಾಗಿ ಮೈಸೂರಿನ GT ದೇವೇಗೌಡರು ಪಕ್ಷದ ಹಿರಿಯ ಶಾಸಕರಾಗಿದ್ದು ಪಕ್ಷದ ನೇತೃತ್ವವನ್ನು, ಪಕ್ಷದ ಹೋರಾಟವನ್ನು ಮುಂದುವರಿಸಬೇಕಿತ್ತು, ಆದರೆ ಮಾಡಲಿಲ್ಲ. ಅನಿವಾರ್ಯ ಅವಶ್ಯಕತೆ ಇರೋದ್ರಿಂದ ನಿಖಿಲ್ ಓಡಾಡಿದರು. ಎಲ್ಲೋ ಒಂದು ಕಡೆ ರಾಜ್ಯದಲ್ಲಿ JDSಗೆ ನಾಯಕರಿಲ್ಲ ಅನ್ನುವಂಥ ಕೂಗು, ಆ ಕೊರತೆ ಕಾರ್ಯಕರ್ತರಲ್ಲಿ ಕಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ HD Kumaraswamy ದಿಲ್ಲಿಯಲ್ಲೇ ಉಳಿದ್ರೆ ರಾಜ್ಯದಲ್ಲಿ ಪಕ್ಷಕ್ಕೆ ಹಿನ್ನಡೆಯಾಗುತ್ತೆ ಅನ್ನುವ ಅಭಿಪ್ರಾಯವನ್ನು ದೇವೇಗೌಡರು ವ್ಯಕ್ತಪಡಿಸಿದಾರಂತೆ. ಹಾಗಾಗಿ HD Kumaraswamy ಅವರಿಗೆ ದಿಲ್ಲಿ ಬಿಟ್ಟು ಕರ್ನಾಟಕದ ಬಗ್ಗೆ ಹೆಚ್ಚು ಗಮನ ಹರಿಸುವಂತೆ HD ದೇವೇಗೌಡರು ಹೇಳಿದ್ದಾರೆ ಅನ್ನುವ ಸ್ಪಷ್ಟ ಮಾಹಿತಿ ಲಭ್ಯವಾಗಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.